ವೆಲ್ಕಮ್ ಟು ಯೂಟ್ಯೂಬ್ ಚಾನಲ್ ನಮಸ್ಕಾರ ಸರ್ ನಮ್ಮ ವೀಕ್ಷಕರಿಗೆ ಫಸ್ಟ್ ನಿಮ್ಮ ಕಂಪನಿ ಬಗ್ಗೆ ತಿಳಿಸ್ಕೊಡಿ ಸರ್ ನಮ್ಮ ಕಂಪ್ನಿ ನೋಡಿ ನಮ್ಮದು ಅರ್ಶಿಣ್ ಮಸಾಲ ಅಂತ ಬ್ರ್ಯಾಂಡ್ ಮಾಡಿ ಈಗ ಸೆಕೆಂಡ್ ಇಯರ್ ರನ್ನಿಂಗ್ ಇದೆ ಆ್ಯಕ್ಚುಲಿ ನಮ್ಮದು ಇದು ಬಂದು ಫ್ಯಾಮಿಲಿ ಬಿಸ್ನೆಸ್ಸು ಒಂದು ತರ್ಟಿ ಫೈವ್ ಟು ಫಾರ್ಟಿ ಇಯರ್ಸ್ ಬ್ಯಾಕೇನೆ ಇದನ್ನು ಮಾಡ್ತಾ ಇದ್ವು ಈಗ ಒಂದು ನಮಗೊಂದು ಹೊಸ್ದಾಗಿ ಒಂದು ಸಪ್ರೇಟ್ ಬ್ರ್ಯಾಂಡ್ ಮಾಡಬೇಕಂತ ಹೇಳಿ ಬ್ರ್ಯಾಂಡೆಡ್ ಮಾಡೋಣ ಅಂತ ಅರ್ಶಿಣ್ ಮಸಾಲ ಅಂತ ಸ್ಟಾರ್ಟ್ ಮಾಡಿದ್ವಿ ಈಗ ಸೆಕೆಂಡ್ ಇಯರ್ ಆಗಿದೆ ಅರ್ಶಿಣ್ ಮಸಾಲ ಅಂತ ಶುರು ಮಾಡ್ತೀವಿ ಓಕೆ ಸರ್ ಸರ್ ನಮ್ಮ ವೀಕ್ಷಕರಿಗೆ ಇವತ್ತಿನ ವಿಡಿಯಲ್ಲಿ ಏನು ಬಿಸ್ನೆಸ್ ಆಪರ್ಚುನಿಟಿ ಕೊಡ್ತಾಯಿದ್ದೀರಾ ಸರ್ ನಿಮ್ಮ ಕಂಪನಿಯಿಂದ ನಮ್ಮದ್ರನ್ನೆಲ್ಲಿ ಎರಡು ಥರ ಬಿಸ್ನೆಸ್ ಆಪರ್ಚುನಿಟಿ ಇದೆ ಒಂದು ಬಂದು ಡಿಸ್ಟ್ರಿಬ್ಯೂಟರ್ ಶಿಪ್ಪು ಓಕೆ ನೆಕ್ಸ್ಟ್ ಸೆಕೆಂಡ್ ಬಂದು ಸೂಪರ್ ಸ್ಟಾಕಿ ಶಿಪ್ಪು ಓಕೆ ಮತ್ತೆ ತರ್ಡ್ ಸಿ ಎಂಡ್ ಎಫ್ ಏಜೆಂಟ್ ಬರ್ತದೆ ಈಗ ಸದ್ಯಕ್ಕೆ ನಾವು ಡಿಸ್ಟ್ರಿಬ್ಯೂಟರ್ ಶಿಪ್ ಮತ್ತೆ ಸೂಪರ್ ಸ್ಟಾಕಿಂಗ್ ಶಿಫ್ಟ್ ಕೊಡ್ತಾ ಇದೀವಿ ಎಕ್ಸ್ಟ್ರಾ ಡೆಪಾಸಿಟ್ ಇಲ್ಲ ಕೊಡ್ಬಿಡ್ತೀವಿ ಮಾಡಕ್ಕೆ ಗೊತ್ತೇ ಇರಲ್ಲ ಒಬ್ಬೊಬ್ರಿಗೆ ಬಿಸ್ನೆಸ್ ಒಬ್ಬೊಬ್ರಿಗೆ ಇದೇ ಫೀಲ್ಡ್ ಅಲ್ಲಿ ಇರ್ತಾರೆ ಅವ್ರ ಬಿಸ್ನೆಸ್ ಮಾಡಕ್ ತುಂಬಾ ಈಜಿ ಇರುತ್ತೆ ಈಗ ಹೊಸದಾಗ ನಾನ್ ಬಿಸ್ನೆಸ್ ಮಾಡ್ಬೇಕು ಸರ್ ನನಗೆ ಏನು ಒಂದ್ ಚೂರು ಏನು ಬಿಸ್ನೆಸ್ ಬಗ್ಗೆ ಚೂರು ಗೊತ್ತೇ ಇಲ್ಲ ಅಂತವ್ರು ಬಿಸ್ನೆಸ್ ಶುರು ಮಾಡ್ಬೇಕಂತ ಇರ್ತಾರೆ ಸರ್ ವಿಡಿಯೋಗಳು ನೋಡ್ತಾ ಇರ್ತಾರೆ ಅಂತವ್ರಿಗೆ ನಿಮ್ ಕಡೆಯಿಂದ ಫ್ರೀ ಆಗಿ ಟ್ರೈನಿಂಗ್ ಏನಾದ್ರೂ ಪ್ರೊವೈಡ್ ಮಾಡ್ತೀರಾ ಸರ್ ಯಾವ ರೀತಿ ಬಿಸ್ನೆಸ್ ಮಾಡ್ಬೇಕು ಯಾವ ರೀತಿ ಮಾರ್ಕೆಟಿಂಗ್ ಮಾಡ್ಬೇಕು ಪ್ರತಿಯೊಂದು ನೀವೇ ತಿಳ್ಸಿರ ಸರ್ ಹೌದೌದು ಈಗ ಹೊಸದಾಗ್ ಮಾಡ್ತಾರೆ ನೋಡಿ ಹಳಬರಾದ್ರೆ ಸಮಸ್ಯೆ ಬರಲ್ಲ ಅವ್ರಿಗೆಲ್ಲ ಗೊತ್ತಿರುತ್ತೆ ಅವ್ರು ತಗೊಂಡೋಗಿ ಡೈರೆಕ್ಟ್ ಆಗಿ ಮಾಡ್ಕೊಳ್ತಾರೆ ಈಗ ಹೊಸದಾಗ್ ಮಾಡ್ಬೇಕು ಫ್ರೆಶರ್ ಕೆಲವರು ಎಜುಕೇಶನ್ ಮುಗಿಸಿ ಶುರು ಮಾಡೋಣ ಅಂತ ಬರ್ತಾರೆ ಕೆಲವರು ಬೇರೆ ಏನೋ ಕೆಲಸ ಮಾಡ್ತಾ ಇರ್ತಾರೆ ಅವರು ಬಂದು ಬಿಸ್ನೆಸ್ ಮಾಡ್ಬೇಕು ಅಂತ ಇರ್ತಾರೆ ಆ ತರದವ್ರಿಗೆ ನಾವ್ ಇಲ್ಲೇ ಒಂದಿನ ಅವರು ಬಂದ್ರೆ ಇಲ್ಲಿ ನಮ್ಮ ಫ್ಯಾಕ್ಟ್ರಿ ಹತ್ರ ಅವರಿಗೆ ಒಂದು ಟ್ರೈನಿಂಗ್ ತರ ನಾವು ಇಲ್ಲೇ ಹೇಳ್ಕೊಡ್ತೀವಿ ಹೇಗೆ ಮಾರ್ಕೆಟಿಂಗ್ ಮಾಡ್ಬೇಕು ಹೇಗೆ ಸೇಲ್ಸ್ ಮಾಡ್ಬೇಕು ಯಾವ ತರ ಬಿಸ್ನೆಸ್ ಮಾಡ್ಬೇಕು ಅಂತ ಅವರು ಇಲ್ಲಿಂದ ಕಲ್ತ್ಕೊಂಡು ಮಾಡ್ಬೋದು ಆ ಇನ್ ಬಿಟ್ವೀನ್ ಅವರು ಟ್ರೈನಿಂಗ್ ಮತ್ತೆ ಪ್ರಾಬ್ಲಮ್ಸ್ ಆಗ್ತಾ ಇದೆ ಮಾರ್ಕೆಟಿಂಗ್ ಮಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ನಾನು ಅವ್ರಿಗೆ ತರ ಗೈಡ್ ಮಾಡ್ಕೊಡ್ತೀನಿ ಫೋನ್ ಎಲ್ಲ ತರ ಗೈಡ್ ಕೂಡ ನೀವು ಮಾಡ್ಕೊಡ್ತೀರ ಹೊಸ ಬಿಸ್ನೆಸ್ ಮಾಡೋ ಅಂದರೂ ಪೂರ್ತಿಯಾಗಿ ಟ್ರೈನಿಂಗ್ ಮಾಡಿ ಯಾವ ರೀತಿ ಬಿಸ್ನೆಸ್ ಮಾಡೋಕ್ಕೆ ಪ್ರತಿಯೊಂದು ನೀವೇ ತಿಳಿಸ್ಕೊಡ್ತೀರಾ ಹೌದು ಓಕೆ ಸರ್ ಈಗ ನಮ್ಮ ವೀಕ್ಷಕರಿಗೆ ಏನು ಡೌಟ್ ಬರುತ್ತೆ ಅಂದ್ರೆ ಬೇಕಾದಷ್ಟು ಬ್ರ್ಯಾಂಡ್ಗಳಿವೆ ಸರ್ ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು ಬೇಕಾದಷ್ಟು ಬ್ರಾಂಡ್ಗಳಿವೆ ಏನಕ್ಕೆ ನಿಮ್ಮ ಹತ್ರನೇ ಬಂದು ಬಿಸ್ನೆಸ್ನ ಶುರು ಮಾಡಬೇಕು ಸರ್ ನಮ್ಮ ವೀಕ್ಷಕರು ನೋಡಿ ಬ್ರ್ಯಾಂಡ್ಗಳು ಸುಮಾರು ಸುಮಾರ್ ಇದೆ ಈಗ ನಮ್ಮ ಬ್ರಾಂಡ್ ನಲ್ಲಿ ಏನಂದ್ರೆ ನಾವು ಯಾವುದೇ ರೀತಿಯ ಕೆಮಿಕಲ್ಸ್ ಆಗಲಿ ಪ್ರಿಸರ್ವೇಟಿವ್ಸ್ ಆಗಲಿ ಯಾವುದನ್ನೂ ಯೂಸ್ ಮಾಡ್ತಾ ಇಲ್ಲ ನಮ್ದು ಹೋಮ್ಲಿ ಮೇಡ್ ಪ್ಯೂರಿಟಿ ಕ್ವಾಲಿಟಿ ಹಂಡ್ರೆಡ್ ಪರ್ಸೆಂಟ್ ಪ್ರೀಮಿಯಂ ಕ್ವಾಲಿಟಿ ಕೊಟ್ಟಿದ್ದೀವಿ ಓಕೆ ಸರ್ ಈಗ ನಮ್ಮ ಈಗ ಹೊಸ ಪ್ರಾಡಕ್ಟೇ ನೀವು ಓನ್ ಆಗಿ ಮಾಡ್ತಾ ಇದ್ದೀರ ಅಂತ ಹೇಳಿದ್ರಿ ಈಗ ನಮ್ಮ ಗೌರ್ಮೆಂಟ್ ಕಡೆಯಿಂದ ತಗೋಳದ ಲೈಸೆನ್ಸ್ ಪೂರ್ತಿ ಫುಡ್ ಲೈಸೆನ್ಸ್ ಎಲ್ಲ ನೀವು ತಗೊಂಡಿದ್ರೆ ಸರ್ ಹಾ ನಮ್ದ್ರಲ್ಲಿ ನೋಡಿ ನಮ್ದು ಮ್ಯಾನುಫ್ಯಾಕ್ಚರ್ ಲೈಸೆನ್ಸ್ ಇದೆ ಎಫ್ ಎಸ್ ಎಸ್ ಐ ಲೈಸೆನ್ಸ್ ಮಾಡಿಸಿದ್ದೀವಿ ನಿಮ್ ತೋರಿಸ್ತೀನಿ ಅದನ್ನು ನಮ್ದು ಪ್ರತಿ ಪ್ಯಾಕೆಟ್ ಮೇಲೂ ನಮ್ದು ಅದ್ರ ಮೇಲೆ ಡಿಸ್ಪ್ಲೇ ಇರುತ್ತೆ ಪ್ರತಿ ಪ್ಯಾಕೆಟ್ ಮೇಲೂ ಅದನ್ನು ಪ್ರಿಂಟೆಡ್ ಮಾಡಿರ್ತೀವಿ ಎಫ್ ಎಸ್ ಎಸ್ ಎ ಲೈಸೆನ್ಸ್ ಇದೆ ಜಿ ಎಸ್ ಟಿ ಇದೆ ಮತ್ತೆ ಎಮ್ ಎಸ್ ಎಮ್ ಇ ಇದೆ ಪ್ರತಿ ಒಂದು ಲೈಸೆನ್ಸ್ ತೊಗೊಂಡೆ ಮಾಡ್ತಾ ಇದ್ದೀವಿ ಅವ್ರು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಯಾರು ಬೇಕಾದ್ರೂ ಚೆಕ್ ಮಾಡ್ಕೊಳ್ಬೋದು ಮತ್ತೆ ನಮ್ಮ ಪ್ರೊಡಕ್ಟು ಅಷ್ಟೇ ಲ್ಯಾಬ್ ಟೆಸ್ಟೆಡ್ ಯಾವುದೇ ರೀತಿಯ ಪ್ರಿಸರ್ರ್ವರ್ರ್ವಿಟೀವ್ಸ್ ಆಗಲಿ ಕೆಮಿಕಲ್ಸ್ ಆಗಲಿ ಯಾವುದ್ರನ್ನಲ್ಲೂ ನಾವು ಯೂಸ್ ಮಾಡಿಲ್ಲ ಕಲರ್ ಕಲರ್ಸ್ ಆಗಲಿ ಅಥವಾ ಪ್ರಿಸರ್ವೇ ಆರ್ಟಿಫಿಷಿಯಲ್ ಪ್ರಿಸರ್ವಿಟೀಸ್ ಕೆಮಿಕಲ್ಸ್ ಇದು ಯಾವುದು ಯೂಸ್ ಮಾಡಿದೆ ನಾವು ನ್ಯಾಚುರಲ್ ಪ್ರಿಸರ್ವೇಟಿಸು ನ್ಯಾಚುರಲ್ ಕಲರಿಂಗ್ ಇದೆ ಯಾರು ಇದನ್ನ ಯೂಸ್ ಮಾಡ್ತಾರಲ್ಲ ಅವ್ರಿಗೆ ಹೆಲ್ತ್ ಬೆನಿಫೆನಿಫಿಟ್ಸ್ ಕೂಡ ಸಿಗುತ್ತೆ ಓಕೆ ಸರ್ ನಮ್ಮ ವೀಕ್ಷಕರಿಗೆ ನಿಮ್ಮ ಕಂಪನಿಲಿ ಏನೇನು ಪ್ರಾಡಕ್ಟ್ಗಳು ಸಿಗುತ್ತೆ ಸರ್ ನಮ್ದು ಇವಾಗ ಒಂಬತ್ತು ಪ್ರಾಡಕ್ಟ್ಸ್ ಇದೆ ನಮ್ಮ ಕಂಪ್ನಿಲಿ ನಮ್ದು ಅಂದ್ರೆ ಡಿಫ್ರೆಂಟ್ ಗ್ರಾಮೇಜಸ್ ಅಲ್ಲಿ ಸಿಗುತ್ತೆ ಐದು ರೂಪಾಯಿಂದ ಹಿಡ್ಕೊಂಡು ಐದು ರೂಪಾಯಿ ಪ್ಯಾಕೆಟ್ಸು ಹತ್ತು ರೂಪಾಯಿ ಪ್ಯಾಕೆಟ್ಸು ಐವತ್ತು ಗ್ರಾಮು ನೂರು ಗ್ರಾಮು ಟೂ ಹಂಡ್ರೆಡ್ ಗ್ರಾಮ್ ಫೈವ್ ಹಂಡ್ರೆಡ್ ಗ್ರಾಮ್ ಒನ್ ಕೆ ಜಿ ಮತ್ತೆ ಬೇರೆ ಯಾರಾದ್ರೂ ಬೇರೆ ಕಡೆ ಸಪ್ಲೈ ಮಾಡೋರು ಇರ್ತಾರ ಅಂತವರಿಗೆ ಫೈವ್ ಕೆಜಿ ಪ್ಯಾಕೆಟ್ಸ್ ಟ್ವೆಂಟಿ ಕೆಜಿ ಬ್ಯಾಗ್ಸು ಈ ತರನೂ ಕೊಡ್ತಾ ಇದೀವಿ ಡಿಪೆಂಡ್ಸ್ ಆನ್ ಅವ್ರಿಕ್ವೈರ್ಮೆಂಟ್ ಅವ್ರದ್ದು ರಿಕ್ವೈರ್ಮೆಂಟ್ ಯಾವ ತರ ಇದೆಯೋ ಆ ತರ ನಾವು ಪ್ಯಾಕೇಜಸ್ ಮಾಡ್ಕೊಡ್ತೀವಿ ನಮ್ದು ಬಂದು ಇವಾಗ ಪ್ರೆಸೆಂಟ್ಲಿ ಬಂದು ಒಂಬತ್ತು ಪ್ರಾಡಕ್ಟ್ ಇದೆ ನಾವು ಕಂಪನಿ ಸ್ಟಾರ್ಟ್ ಮಾಡಿದಾಗ ಹೋದ್ ನಾವು ಲಾಸ್ಟ್ ಇಯರ್ ನಲ್ಲಿ ಕಂಪನಿ ಸ್ಟಾರ್ಟ್ ಮಾಡಿದಾಗ ನಮ್ಮ ತ್ರೀ ಪ್ರಾಡಕ್ಟ್ಸ್ ಇತ್ತು ನಾವು ಎವ್ರಿ ತ್ರೀ ಟು ಫೋರ್ ಮಂತ್ಸ್ಗೆ ತ್ರೀ ತ್ರೀ ಪ್ರಾಡಕ್ಟ್ಸ್ ಆ್ಯಡ್ ಮಾಡ್ತಾ ಇದೀವಿ ಇವಾಗವರೆಗೂ ಒಂಬತ್ತು ಪ್ರಾಡಕ್ಟ್ಸ್ ನಮ್ಮ ಹತ್ರ ರೆಡಿ ಇದೆ ಇನ್ನು ಈಗ ನೆಕ್ಸ್ಟ್ ನಮ್ಮ ಮತ್ತೆ ಎರಡರಿಂದ ಮೂರು ತಿಂಗಳಲ್ಲಿ ಮತ್ತೆ ಒಂದು ನಾಲ್ಕು ಪ್ರಾಡಕ್ಟ್ ಆಡ್ ಮಾಡ್ತಾ ಇದೀವಿ ಯಾವ್ದಾವುದು ಅಂತ ಹೇಳಿದ್ರೆ ಫಿಶ್ ಮಸಾಲಾ ಪುಳಿಯೋಗರೆ ರಸಂ ಪೌಡರು ಮತ್ತೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದು ನಾಲ್ಕನ್ನ ಮತ್ತೆ ಈಗ ಒಂದು ಎರಡರಿಂದ ಮೂರು ತಿಂಗಳಲ್ಲಿ ಮತ್ತೆ ಆ್ಯಡ್ ಮಾಡ್ಕೊಳ್ತಾ ಇದೀವಿ ಓಕೆ ಪ್ರೆಸೆಂಟ್ ಈಗ ಇರೋ ಪ್ರಾಡಕ್ಟ್ಗಳು ಗಳು ಏನೇನು ಸಿಗುತ್ತೆ ಸರ್ ನಿಮ್ಗೆ ತೋರಿಸ್ತೀನಿ ಬನ್ನಿ ನೋಡಿ ಇದು ಒಂಬತ್ತು ಪ್ರಾಡಕ್ಟ್ಸ್ ಇದೆ ನಮ್ಮದು ಓಕೆ ನೋಡಿ ಇದು ಟರ್ಮರಿಕ್ ಪೌಡರ್ ಓಕೆ ಅರ್ಶನ ಪುಡಿ ಅರ್ಶನದ ಪುಡಿ ಟರ್ಮೆರಿಕ್ ಪೌಡರ್ ಓಕೆ ನೋಡಿ ಇದರಲ್ಲೂ ನಮ್ದು ಎಫ್ ಎಸ್ ಎಸ್ ಐ ಲೈಸೆನ್ಸ್ ಅಂತ ಆವಾಗಲೇ ನಾನು ಹೇಳಿದ್ನಲ್ಲ ಹೌದು ಸರ್ ನಮ್ಮ ಮ್ಯಾನುಫ್ಯಾಕ್ಚರರ್ ಲೈಸೆನ್ಸ್ ಇದೆ ಇದು ಸ್ಟೇಟ್ ಲೈಸೆನ್ಸ್ ಓಕೆ ಎಫ್ ಎಸ್ ಎಸ್ ಐ ಲೈಸೆನ್ಸ್ ಇದೆ ಎಲ್ಲ ಅಪ್ ಟು ಡೇಟ್ ಇದೆ ಯಾವ್ದ್ರಲ್ಲೂ ಏನು ಪ್ರಾಬ್ಲಮ್ ಇಲ್ಲ ಮತ್ತೆ ನಮ್ಮದು ಬಾರ್ ಕೊಡು ಇರುತ್ತೆ ಯಾರಾದರೂ ಅವರು ಈಗ ಬೇರೆ ಮಾಲ್ಗಳಿರುತ್ತೆ ಇರುತ್ತೆ ಕೆಲವು ಶಾಪಿಂಗ್ ಮಾಲ್ ಸೇಲ್ಸ್ ಮಾಡಬೇಕು ಮಾರ್ಕೆಟ್ ಆಗಿರ್ಬೋದು ಸೂಪರ್ ಮಾರ್ಕೆಟ್ ಈ ಈ ಅವರು ಸೇಲ್ ಮಾಡೋದಕ್ಕೆ ಬಾರ್ ಕೋಡಿಂಗ್ ಕೂಡ ಇರುತ್ತೆ ಮಾಡಿದ್ರೆ ಬಾರ್ ಕೋಡ್ ಓಪನ್ ಆಗ್ತದೆ ಓಕೆ ನೋಡಿ ಇದು ಟರ್ಮರಿಕ್ ಆಯ್ತು ಇದು ಬಂದು ಬಿರಿಯಾನಿ ಪೌಡರ್ ಬಿರಿಯಾನಿ ಪೌಡರ್ ಇದೆಲ್ಲ ಟೆನ್ ರುಪೀಸ್ ಇದೆ ಮತ್ತೆ ಫಿಫ್ಟಿ ಗ್ರಾಮ್ಸ್ ಹಂಡ್ರೆಡ್ ಗ್ರಾಮ್ಸ್ ಇದ್ರಲ್ಲೇ ಬರ್ತದೆ ಟೂ ಹಂಡ್ರೆಡ್ ಗ್ರಾಮ್ಸ್ ಫೈವ್ ಹಂಡ್ರೆಡ್ ಗ್ರಾಮ್ಸ್ ಒನ್ ಕೆ ಜಿ ಇದೇ ಇದ್ರಲ್ಲೇ ಬರ್ತದೆ ಎಲ್ಲ ಈ ನಮ್ದು ಒಂಬತ್ತು ಪ್ರಾಡಕ್ಟ್ ಅಲ್ಲೂ ಎಲ್ಲ ಡಿಫರೆಂಟ್ ಗ್ರಾಮೀಜಸ್ ಸಿಕ್ತದೆ ಇದು ಬಂದು ಗರಂ ಮಸಾಲ ಇದು ಗರಂ ಮಸಾಲ ಹಾಂ ಎಲ್ಲ ಪ್ರಾಡಕ್ಟಲ್ಲೂ ನಮ್ಮದು ಎಫ್ ಎಸ್ ಎಸ್ ಐ ಲೈಸೆನ್ಸ್ ಎಲ್ಲಾದ್ರನ್ನಲ್ಲೂ ಹಾಕ್ಸಿರ್ತೀವಿ ಅವ್ರಿಗೆ ಹೌದು ಹೌದು ಸರ್ ಎಲ್ಲಾದ್ರನ್ನಲ್ಲೂ ಇರ್ತವೆ ಮತ್ತು ಒನ್ ಇಯರ್ ಎಕ್ಸ್ಪೀರಿ ಇರುತ್ತೆ ನಮ್ಮದು ಒನ್ ಇಯರ್ ನೋಡಿ ಇದು ಫಿಫ್ಟಿ ಗ್ರಾ ಫಿಫ್ಟಿ ಗ್ರಾಮ್ ಪ್ರಾಡಕ್ಟ್ ಇದು ಓಕೆ ಎಮ್ ಆರ್ ಪಿ ಫಾರ್ಟಿ ಇದೆ ಸೆವೆನ್ ಟ್ವೆಂಟಿ ಫೈವ್ ಇಂದ ಮ್ಯಾನುಫ್ಯಾಕ್ಚರ್ ಆಗಿರೋದು ಸೆವೆನ್ ಟ್ವೆಂಟಿ ಸಿಕ್ಸ್ ವರೆಗೂ ಇದೆ ಒನ್ ಇಯರ್ ಇರುತ್ತೆ ಇದಕ್ಕೆ ಒನ್ ಇಯರ್ ಹೌದು ಹೌದು ಎಲ್ಲ ಪ್ರಾಡಕ್ಟು ಒನ್ ಇಯರ್ ಇರುತ್ತೆ ನಮ್ಮದು ಓಕೆ ನೆಕ್ಸ್ಟ್ ನೋಡಿ ಇದು ಮಟನ್ ಮಸಾಲ ಮಟನ್ ಮಸಾಲ ಹಾಂ ಇದು ಮಟನ್ ಮಸಾಲ ಓಕೆ ಇದು ಚಿಕನ್ ಕಬಾಬ್ ಪೌಡರ್ ಚಿಕನ್ ಕಬಾಬ್ ಪೌಡರು ಹೌದು ಓಕೆ ಇದು ಚಿಲ್ಲಿ ಪೌಡ್ರು ಮೆಡಿಸಿನ್ ಪೌಡರು ಓಕೆ ಚಿಲ್ಲಿ ಪೌಡರ್ ಇದು ಓಕೆ ಸರ್ ಇದು ಧನಿಯಾ ಪೌಡರು ಓಕೆ ಕೊರಿಯಂಡರ್ ಪೌಡರ್ ಹೌದು ಕೊರಿಯಾಂಡರ್ ಪೌಡರು ಓಕೆ ಪ್ರತಿ ಪ್ಯಾಕೆಟ್ನಲ್ಲೂ ನಮ್ಮದು ನೋಡಿ ಈ ಥರ ಹಾಕಿಸಿರ್ತೀವಿ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ನೋ ಆ್ಯಡೆಡ್ ಪ್ರಿಸರ್ವೇಟಿವ್ಸ್ ಆರ್ಟಿಫಿಷಿಯಲ್ ಕಲರ್ಸ್ ಆ್ಯಂಡ್ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಅಂತ ಹಾಕ್ಸಿರ್ತೀವಿ ನಮ್ದು ಅರಿಶಿಣ ಮಸಾಲ ನಮ್ದು ಬಂದು ಸಬ್ಟೈಟಲ್ ಬಂದು ಹೋಮ್ಲಿ ಮೇಡ್ ಪ್ಯೂರಿಟಿ ಅಂತ ಇದೆ ಸೊ ಹೋಮ್ಲಿ ಮೇಡ್ ಪ್ಯೂರಿಟಿ ಈಗ ಅವ್ರ ಮನೇಲಿ ಮಾಡಿದ್ರೆ ಯಾವ ತರ ಅವ್ರಿಗೆ ತಾಜಾತನ ಇರುತ್ತೋ ಮನೇಲಿ ಅವ್ರು ಯಾವ ತರ ಯೂಸ್ ಮಾಡ್ ಮಾಡ್ತಾರೋ ಆ ತರನೇ ನಾವು ಮ್ಯಾನುಫ್ಯಾಕ್ಚರಿಂಗ್ ನಾ ನೆಕ್ಸ್ಟ್ ನಿಮ್ಗೆ ತೋರಿಸ್ತೀನಿ ಅದು ನಮ್ಮ ಪ್ರೊಸೆಸಿಂಗ್ ಹೇಗಾಗ್ತದೆ ಅಂತ ನಮ್ದು ಮ್ಯಾನುಫ್ಯಾಕ್ಚರಿಂಗಲ್ಲೂ ಅಷ್ಟೇ ಈಗ ಅವ್ರ ಈಗ ನಾವು ಎಲೆಕ್ಟ್ರಿಕಲ್ ರೋಸ್ಟರ್ ಯೂಸ್ ಮಾಡಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇಲ್ಲ ನಾವು ಗ್ಯಾಸ್ ರೋಸ್ಟರ್ ಯೂಸ್ ಮಾಡ್ತಾ ಇದ್ದೀವಿ ಯಾಕೆ ಗ್ಯಾಸ್ ರೋಸ್ಟರ್ ರೋಸ್ಟರ್ ಯೂಸ್ ಮಾಡ್ತೀವಿ ಅಂದ್ರೆ ಮನೆಯಲ್ಲಿ ಬೆಂಕಿಯಿಂದ ಮಾಡಿದಾಗ ಯಾವ ತರ ಅವ್ರದ್ದು ಟೇಸ್ಟ್ ಮತ್ತೆ ಕ್ವಾಲಿಟಿ ಇರ್ತದೋ ಆ ಕ್ವಾಲಿಟಿ ನಮಗೆ ಎಲೆಕ್ಟ್ರಿಕಲ್ ಅಲ್ಲಿ ಇರಲ್ಲ ಸೊ ಹಾಗಾಗಿ ಬಂದ್ಬಿಟ್ಟು ನಾವು ಗ್ಯಾಸ್ ರೋಸ್ಟರ್ ಯೂಸ್ ಮಾಡಿ ನಾವು ರೋಸ್ಟಿಂಗ್ ಮಾಡ್ತಾ ಇದ್ದೀವಿ ಪ್ರತಿಯೊಂದಷ್ಟೇ ಅವ್ರ ಮನೇಲಿ ಮಾಡಿದ್ರೆ ಯಾವ ತರ ಇರುತ್ತೋ ಅದೇ ತರ ಕ್ವಾಲಿಟಿ ಮೈಂಟೈನ್ ಮಾಡಿ ಮಾಡ್ತಾ ಇದೀವಿ ನಾವು ಓಕೆ ಸರ್ ಮನೆಯಲ್ಲೇ ಇಟ್ಕೊಂಡು ಕೂಡ ಶುರು ಮಾಡ್ಬೋದು ಕೆಲವ್ರು ಅಂದ್ಕೊಳ್ತಾರೆ ಇದಕ್ಕೆಲ್ಲ ಗೋಡನ್ ಬೇಕಾಗ್ತದೆ ಅಂಗಡಿಗಳು ಬೇಕಾಗ್ತದೆ ಎಲ್ಲ ಮಾಡ್ಕೊಳ್ಬೇಕು ಅದಕ್ಕೆಲ್ಲ ರೆಂಟ್ ಎಲ್ಲಿಂದ ಕೊಡೋದು ಇವೆಲ್ಲ ಯೋಚನೆ ಮಾಡ್ತಾರೆ ಸೊ ಆ ಥರದ್ದು ಯಾವುದು ಇರಲ್ಲ ಅವ್ರಿಗೊಂದು ಮಿನಿಮಮ್ ಒಂದು ಟೆನ್ ಬೈ ಟೆನ್ ರೂಮ್ ಮನೇಲಿದ್ದರೆ ಸಾಕು ಮನೆಯಲ್ಲೇ ಇಟ್ಕೊಂಡು ಮನೆಯಿಂದನೇ ಅವರು ತಕೊಂಡು ಶುರು ಮಾಡ್ಬೋದು ಈ ಬಿಸ್ನೆಸ್ನ ಶುರು ಮಾಡಕ್ಕೆ ಎಜುಕೇಷನ್ ಏನಾದ್ರು ಬೇಕಾಗಿರುತ್ತೆ ಸರ್ ನೋಡಿ ಮಿನಿಮಮ್ ಒಂದು ಎಜುಕೇಷನ್ ಬೇಕಾಗ್ತದೆ ಯಾಕಂದ್ರೆ ಅವರು ಈಗ ಔಟ್ಲೆಟ್ ಗಳಿಗೆ ಹೋದಾಗ ಅವರು ಬಿಲ್ ಹಾಕೋದಕ್ಕೆ ಬೇಕಾಗ್ತದೆ ಎಜುಕೇಶನ್ ಇಲ್ಲ ಅಂತ ಹೇಳಿದ್ರು ಮಾಡ್ಬೋದು ಈಗ ನಮ್ಮಲ್ಲಿ ಕೆಲವರು ಎಜುಕೇಶನ್ ಇಲ್ಲದೇ ಇರೋಂಥವ್ರು ರೈತರು ಕೆಲಸ ಮಾಡ್ತಿದವ್ರು ಎಲ್ಲ ಬಂದ್ ಮಾಡ್ತಾ ಇದಾರೆ ಎಜುಕೇಷನ್ ಇಲ್ಲಾಂದ್ರೂ ಮಾಡ್ಬೋದು ಆಗೋದೇ ಇಲ್ಲ ಅಂತ ಏನಿಲ್ಲ ಮಿನಿಮಮ್ ಒಂದು ಸಿಕ್ಸ್ ಸೆವೆಂತ್ ಕ್ಲಾಸ್ ವರ್ಗ ಎಜುಕೇಷನ್ ಇದ್ರು ಅವ್ರು ಮಾಡ್ಬೋದು ಏನು ತೊಂದರೆ ಇಲ್ಲ ಮಾಡ್ಬೋದು ಸರ್ ನೀವು ಹೇಳಿದ್ರಿ ಈಗ ಪ್ರೆಸೆಂಟ್ ನಮ್ದು ಎರಡು ವರ್ಷ ಆಯ್ತು ರನ್ನಿಂಗ್ ಆಗ್ತಿದೆ ಬಿಸ್ನೆಸ್ ಬಂದು ಅಂತ ಹೇಳಿದ್ರಿ ಈಗ ಆಲ್ರೆಡಿ ಎಷ್ಟು ಡಿಸ್ಟ್ರಿಬ್ಯೂಟರ್ ಇದ್ದಾರೆ ಸರ್ ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು ಎಲ್ಲೆಲ್ಲಿ ಆಲ್ರೆಡಿ ನಿಮ್ದು ಈಗ ಡಿಸ್ಟ್ರಿಬ್ಯೂಟರ್ ಇದ್ದಾರೆ ಸರ್ ಪ್ರೆಸೆಂಟ್ ಹೌದೌದು ಈಗ ನಮ್ಮ ಕರ್ನಾಟಕದಲ್ಲಿ ಪ್ರೆಸೆಂಟ್ಲಿ ನಮಗೆ ಒಂದು ಅರವತ್ತಕ್ಕೂ ಜಾಸ್ತಿ ಜನ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ ನಮ್ದು ಇವಾಗ ಕರ್ನಾಟಕ ಅಲ್ಲದೆ ನಮ್ದು ಈಗ ಒಂಬತ್ತು ಸ್ಟೇಟಲ್ಲಿ ಇಂಡಿಯಾದಲ್ಲಿ ಒಂಬತ್ತು ಅಲ್ಲಿ ಪ್ರಾಡಕ್ಟ್ ಮೂವಿಂಗ್ ಅಲ್ಲಿ ಇದೆ ಕರ್ನಾಟಕ ತಮಿಳುನಾಡು ಕೇರಳ ಆಂಧ್ರ ತೆಲಂಗಾಣ ಗೋವಾ ಮಹಾರಾಷ್ಟ್ರ ಯುಪಿ ಮತ್ತೆ ಒರಿಸ್ಸಾ ಈ ಸ್ಟೇಟ್ಗಳಲ್ಲೆಲ್ಲ ಈಗ ನಮ್ದು ಡಿಸ್ಟ್ರಿಬ್ಯೂಟರ್ಸ್ ಮೂವಿಂಗ್ ಅಲ್ಲಿ ಆಕ್ಟಿವ್ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ ರನ್ನಿಂಗ್ ಅಲ್ಲಿ ಕರ್ನಾಟಕದಲ್ಲಿ ಅರವತ್ತಕ್ಕೂ ಮೇಲೆ ಇದೆ ಡಿಸ್ಟ್ರಿಬ್ಯೂಟರ್ಸು ಟೋಟಲ್ ನಂಬರ್ ಆಫ್ ಡಿಸ್ಟ್ರಿಬ್ಯೂಟರ್ಸು ಎಬೋ ನೈಂಟಿ ಇದಾರೆ ತೊಂಬತ್ತಕ್ಕೂ ಮೇಲಿದ್ದಾರೆ ಇವಾಗ ಈಗ ಅಬೌವ್ ನೈಂಟಿ ಪ್ಲಸ್ ಇದಾರೆ ಹೌದು ಹೌದು ಸರ್ ಈಗ ನಮ್ಮ ವೀಕ್ಷಕರಿಗೆ ಏನೇನು ಮೆಟೀರಿಯಲ್ ಯೂಸ್ ಮಾಡ್ತೀರಾ ಯಾವ ರೀತಿ ಪ್ರೊಸೆಸ್ ಆಗುತ್ತೆ ಪ್ರಾಡಕ್ಟ್ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್ ತಿಳ್ಸಿ ನೋಡಿ ಇದೆಲ್ಲ ನಮ್ದು ರಾ ಮೆಟೀರಿಯಲ್ಸ್ ಇದೆ ಓಕೆ ಈ ತರ ರಾ ಮೆಟೀರಿಯಲ್ಸ್ ಯೂಸ್ ಮಾಡಿ ನಾವು ಮಾಡ್ತೀವಿ ಏನೇನು ರಾ ಮೆಟೀರಿಯಲ್ಸ್ ಇದೆ ಅಂತ ತೋರಿಸ್ತೀವಿ ನೋಡಿ ಓಕೆ ನೋಡಿ ಇದು ಒಂದು ಗ್ರೀನ್ ಕರ್ಡ ಮಾಂಸು ಏಲಕ್ಕಿ ಏಲಕ್ಕಿ ಹೌದು ಏಲಕ್ಕಿ ಮಸ್ಟರ್ಡ್ಸು ಸಾಸಿವೆ ಓಕೆ ಕಸೂರಿ ಮೇತಿ ಕಲ್ಪಸಿ ಕಲ್ಪಸಿ ಅಂದರೆ ಕಲ್ಲುವ ಕನ್ನಡದಲ್ಲಿ ಇದು ಪಲವೆಲೆ ಬೇಲೀಫ್ಸು ಧನಿಯಾ ಹಾಂ ಕೊರಿಯಂಡ್ ಧನಿಯಾ ನೋಡಿ ಇದು ಕಪ್ಪು ಮೆಣಸು ಓಕೆ ಇದು ಮೇಸು ಜಾಪತ್ರಿ ಅಂತ ಹೇಳ್ತೀವಲ್ಲ ಹಾಂ ಮೇಸು ಇದು ನಟ್ ಮ್ಯಾಗು ಜಾಕಾಯಿ ಅಂತ ಹೇಳ್ತೀವಲ್ಲ ಹಾಂ ಸರ್ ಅದು ಇದು ನಟ್ ಮೆಗ್ ಬ್ಲ್ಯಾಕ್ ಕರ್ಡ ಮಾಂಸು ಹಾಂ ಕಪ್ಪು ಏಲಕ್ಕಿ ಕಪ್ಪು ಏಲಕ್ಕಿ ಜಂಗಲ ಏಲಕ್ಕಿ ಕಪ್ಪು ಏಲಕ್ಕಿ ಅಂತೀವಲ್ಲ ಹೌದು ಮತ್ತೆ ಮೇಸಿದೆ ಓಕೆ ನೋಡಿ ಇದು ಜೀರಿಗೆ ಕ್ಯೂಮಿನ್ ಜೀರಿಗೆ ಕ್ಯುಮ್ಮ ಹೌದು ಜೀರಿಗೆ ಇದು ಕಡಲೆಬೇಳೆ ಕಡಲೆಬೇಳೆ ಹೌದು ಮೆಂತೆ ಫೆನುಗ್ರಿಕ್ ಓಕೆ ಉದ್ದಿನಬೇಳೆ ಉದ್ದಿನ ಬೇಳೆ ಸೋಂಪು ಫೆನಲ್ ಸೀಡ್ಸ್ ಸೋಂಪು ಓಕೆ ನಮ್ದೆಲ್ಲ ಪ್ಯೂರ್ ಕ್ವಾಲಿಟಿ ಇದೆ ಲವಂಗ ಇದು ಲವಂಗ ಬ್ಲೌಸು ಪೂರ್ತಿ ಕ್ವಾಲಿಟಿ ಕ್ವಾಲಿಟಿ ಪ್ರಾಡಕ್ಟೇ ನಾವು ಯೂಸ್ ಮಾಡೋದು ನೋಡಿ ಸ್ಟಾರ್ ಎನಿಸು ಎಲ್ಲ ನಂಬರ್ ಒನ್ ಕ್ವಾಲಿಟಿ ಪ್ರಾಡಕ್ಟೇ ತಂದು ಯೂಸ್ ಮಾಡ್ತೀವಿ ಸ್ಟಾರ್ ಎನಿಸು ನೋಡಿ ನೋಡಿ ಚಕ್ಕೆ ಇದು ದಾಲ್ಚಿಮು ನಮ್ಮ ವೀಕ್ಷಕರಿಗೆ ಯಾವ ರೀತಿ ನಿಮ್ಮ ಪ್ರಾಡಕ್ಟ್ ಪ್ರೊಸೆಸ್ ಆಗುತ್ತೆ ಅಂತ ತಿಳಿಸ್ಕೊಡಿ ಸರ್ ಬನ್ನಿ ನಾನು ಪ್ರೊಸೆಸಿಂಗ್ ಯಾವ ಥರ ಆಗ್ತದೆ ಮಿಷಿನರಿಗಳಲ್ಲಿ ತೋರಿಸ್ಕೊಡ್ತೀನಿ ಇದು ನಮ್ದು ಕ್ಲೀನಿಂಗ್ ಮಷಿನ್ ಕ್ಲೀನಿಂಗ್ ಮಿಷನ್ ಹೌದೌದು ನಮ್ದು ಯಾವ್ದು ರಾ ಮೆಟೀರಿಯಲ್ ಬಂದ್ರು ಪ್ರತಿಯೊಂದು ಧನ್ಯ ಆಗ್ಲಿ ಚಿಲ್ಲಿ ಆಗ್ಲಿ ಫಸ್ಟ್ ಇಲ್ಲಿ ಕ್ಲೀನ್ ಮಾಡ್ತೀವಿ ಕ್ಲೀನಿಂಗ್ ಮಿಷಿನ್ ಇದು ಇಲ್ಲಿ ಕ್ಲೀನಿಂಗ್ ಆದ್ಮೇಲೆ ರೋಸ್ಟ್ ಮಾಡ್ತೀವಿ ಪ್ರಾಡಕ್ಟ್ ಓಕೆ ಇದು ಗ್ಯಾಸ್ ಯೂಸ್ ಮಾಡಿ ರೋಸ್ಟ್ ಮಾಡ್ತಾ ಇದೀವಿ ಮನೇಲಿ ಮಾಡಿದ್ರೆ ಯಾವ ತರ ಬರ್ತದೆ ಆ ತರ ತಾಜಾತನ ಅಂತ ನಾನು ಹೇಳದ್ನಲ್ಲೋಸ್ಟ್ ಯೂಸ್ ಮಾಡಿ ನಾವು ರೋಸ್ಟಿಂಗ್ ಮಾಡ್ತೀವಿ ಇಲ್ಲಿ ಓಕೆ ಸರ್ ಇವಾಗ ಒಂದು ಮಸಾಲ ಹಾಕೋದಕ್ಕೆ ಇಟ್ಟಿದ್ದಾರೆ ಮಾಡೋ ಪ್ರೋಸೆಸ್ ಇದು ಪಲ್ವಿ ರೈಸರ್

ಇದು ಬಂದು ಬ್ಲೆಂಡರ್ ಇದು ಮಿಕ್ಸ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಓಕೆ ಮಿಕ್ಸ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಬ್ಲೆಂಡರ್ ಇದು ಮಸಾಲೆಗಳನ್ನ ಈಗ ನೋಡಿ ಈಗ ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ತಗೊಳ್ತಾರೆ ಯಾರಾದರೂ ಅಂತ ಹೇಳಿದ್ರೆ ಈಗ ನಮ್ದು ನಾವು ಒಂದೇ ಸಲ ಈಗ ಐವತ್ತರಿಂದ ನೂರು ಕೆಜಿ ಜಿ ಪೌಡ್ರ್ ಮಾಡ್ತೀವಿ ಸೊ ಒಂದೊಂದು ರಾ ಮೆಟೀರಿಯಲ್ ಬಂದು ಒಂದೊಂದು ಕಡೆ ಇರುತ್ತೆ ಇದನ್ನೆಲ್ಲ ಈಕ್ವಲ್ ಆಗಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ ಬ್ಲೆಂಡ್ ಮಾಡಬೇಕಾಗುತ್ತೆ ಸೊ ಇದರಲ್ಲಿ ಹಾಕಿ ನಾವು ಬ್ಲೆಂಡ್ ಮಾಡ್ತೀವಿ ಮಿಕ್ಸ್ ಮಾಡ್ತೀವಿ ಓಕೆ ಸೊ ಇದು ಮಿಕ್ಸಿಂಗ್ ಆದ್ಮೇಲೆ ನೆಕ್ಸ್ಟ್ ಪ್ರೋಸೆಸ್ ಬಂದು ಇಲ್ಲಿ ಪ್ಯಾಕಿಂಗ್ ಪ್ಯಾಕಿಂಗ್ ಹಾ ಇಲ್ಲಿ ಬಂದು ಪ್ಯಾಕಿಂಗ್ ಆಗುತ್ತೆ ಓಕೆ ಇದ್ರಲ್ಲಿ ನಮ್ದು ಟೆನ್ ರುಪೀಸ್ ಫೈವ್ ರುಪೀಸ್ ಇಂದ ಹಿಡ್ಕೊಂಡು ಇದ್ರಲ್ಲಿ ಪ್ಯಾಕೇಜಿಂಗ್ ಆಗ್ತದೆ ಇದರಲ್ಲಿ ಪ್ಯಾಕೇಜಿಂಗ್ ಆಗುತ್ತೆ ಅಲ್ಲಿಂದ ಏನ್ ರೆಡಿಯಾಗಿ ಬರುತ್ತೆ ಪ್ರಾಡಕ್ಟ್ ಅಲ್ಲಿಂದ ಏನೋ ರೆಡಿಯಾಗಿ ಬರುತ್ತೆ ಇಂಗ್ರೀಡಿಯಂಟ್ ಇಲ್ಲೇ ಪ್ಯಾಕ್ ಆಗುತ್ತೆ ಅದೆಲ್ಲ ಪೂರ್ತಿ ಹೌದು ಬಿರಿಯಾನಿ ಮಸಾಲ ಪ್ಯಾಕಿಂಗ್ ಆಗ್ತಾ ಇದೆ ಪ್ಯಾಕಿಂಗ್ ಆಗ್ತಾ ಇದೆ ಬಿರಿಯಾನಿ ಮಸಾಲ ಟೆನ್ ರುಪೀಸ್ ಪ್ಯಾಕೆಟ್ ಎಲ್ಲ ಬಂದು ನಮ್ದು ಒಂದು ಶೀಟ್ ಅಲ್ಲಿ ಶೀಟ್ ವೈಸ್ ಮಾಡ್ತೀವಿ ನಾವು ಸರದ ತರ ಒಂದು ಸರದಲ್ಲಿ ಹತ್ತು ಪ್ಯಾಕೆಟ್ಸ್ ಬರ್ತಾರೆ ಈಗ ನಾವು ಟೆನ್ ಪ್ಯಾಕೆಟ್ ಆದ ತಕ್ಷಣ ಇದು ನೋಡಿ ಟೆನ್ ಪ್ಯಾಕೆಟ್ಸ್ ಆಗಿದೆ ಟೆನ್ ಪ್ಯಾಕೆಟ್ಸ್ ಆದ ತಕ್ಷಣ ಕಟ್ ಆಗಿ ಬಿದ್ಬಿಡು ಸರ್ ಟೆನ್ ಪ್ಯಾಕೆಟ್ಸ್ ಇದೆ ಟೆನ್ ರುಪೀಸ್ ಪ್ರಾಡಕ್ಟ್ ಇದು ಟೆನ್ ರುಪೀಸ್ ಪ್ಯಾಕೆಟ್ಸ್ ಇದು ಟೆನ್ ಪೀಸ್ಗೆ ಒಂದು ಸರ ಅಂತ ಮಾಡಿರ್ತೀವಿ ಈ ತರದ್ದು ಐದು ಸರ ಸೇರಿ ಒಂದು ಬಂಡಲ್ ಮಾಡಿರ್ತೀವಿ ನಮ್ದು ಹತ್ತು ರೂಪಾಯಿ ಪ್ಯಾಕೆಟ್ಸ್ ಬಂದು ಒಂದು ಬಂಡಲ್ ಅಲ್ಲಿ ಫೈ ಶೀಟ್ಸ್ ಇರುತ್ತೆ ಹತ್ತು ರೂಪಾಯಿ ಪ್ಯಾಕೆಟ್ಸ್ ಬಂದು ಈ ತರ ಬಂಡಲ್ ಬಂಡ್ ತರ ನಾವು ಕೊಡ್ತೀವಿ ಸರ್ ಸರ್ ಓಕೆ ಈ ಈ ರೀತಿ ರೀತಿ ಆಗುತ್ತೆ ಹೌದು ಹೌದು ಇದೆಲ್ಲ ನಮ್ಮ ಸ್ಟಾಕ್ಸ್ ಇದೆ ಸ್ಟಾಕ್ ರೆಡಿ ಸ್ಟಾಕ್ ಇಟ್ಕೊಂಡಿರ್ತೀವಿ ನಾವು ಯಾವ್ದು ಅವ್ರು ಬಂದು ಅವ್ರ ಹತ್ರ ಅಡ್ವಾನ್ಸ್ ತಗೊಂಡು ಡಿಸ್ಟ್ರಿಬ್ಯೂಟರ್ ಹತ್ರ ತಗೊಂಡು ಮತ್ತೆ ಫಿಫ್ಟೀನ್ ಡೇಸ್ ವೈಟ್ ಮಾಡಿ ಮಾಡ್ಕೊಡೋದು ಆ ತರಲ್ಲ ಸಲ ಯಾವಾಗಾದ್ರೂ ಲೇಟ್ ಆಗ್ಬೋದು ನಾರ್ಮಲ್ ನಮ್ದು ನೈಂಟಿ ಟು ನೈಂಟಿ ಫೈವ್ ಪರ್ಸೆಂಟ್ ಯಾವಾಗೂ ರೆಡಿ ಸ್ಟಾಕ್ಸ್ ಇರ್ತದೆ ಇಲ್ಲ ಇಲ್ಲ ನಮ್ಗೆ ಜಾಸ್ತಿ ಟೈಮ್ ಏನ್ ಬೇಕಾಗಲ್ಲ ಟೂ ತ್ರೀ ಡೇಸ್ ರೆಡಿ ಸ್ಟಾಕ್ಸ್ ಇರುತ್ತೆ ತ್ರೂ ಟೂ ತ್ರೀ ಡೇಸ್ ಬೇಕಾದಷ್ಟು ಯಾವಾಗೂ ರೆಡಿ ಇಟ್ಕೊಂಡಿರ್ತೀವಿ ಪ್ರೊಸೆಸಿಂಗ್ ರೆಗ್ಯುಲರ್ ನಡೀತಾ ಇರೋದ್ರಿಂದ ಸೊ ಕೆಲಸ ಯಾವಾಗಲೂ ನಿಲ್ಸಲ್ಲ ಫ್ಯಾಕ್ಟ್ರಿ ಯಾವಾಗೂ ರನ್ನಿಂಗ್ ಇರುತ್ತೆ ಸಂಡೇ ಒಂದಿನ ಬಿಟ್ಟರೆ ಮಿಕ್ಕಿದ ಫ್ಯಾಕ್ಟ್ರಿ ರನ್ನಿಂಗ್ ಇರುತ್ತೆ ಸೊ ನಾವೇನ್ ಮಾಡ್ತೀವಿ ಒಂದ್ ಎರಡ್ ಮೂರು ದಿನಕ್ಕೆ ಆಗೋ ಸ್ಟಾಕ್ ರೆಡಿ ಇಟ್ಕೊಂಡಿರ್ತೀವಿ ಸೊ ಇವಾಗ ನಮ್ದು ರೆಡಿ ಇದೆ ಇನ್ನೊಂದು ಟೂ ಟೂ ಡೇಸ್ ಅಲ್ಲಿ ಬಂದು ನೋಡಿದ್ರೆ ಇವಾಗ ಸ್ಟಾಕ್ ಇರಲ್ಲ ಇದು ಅಂದ್ರೆ ಏನು ಎರಡು ದಿನಕ್ಕೆ ಸ್ಟಾಕ್ ರೆಡಿ ಮಾಡ್ತೀರಾ ಅವ್ರು ಯಾರ್ಯಾರು ಕಾಂಟ್ಯಾಕ್ಟ್ ಮಾಡಿರ್ತಾರೆ ಅವ್ರಿಗೆ ಸ್ಟಾಕ್ ಎಲ್ಲ ರೆಡಿ ಮಾಡಿ ಆಲ್ರೆಡಿ ನಮ್ಮ ಫೋನ್ ಅಲ್ಲಿ ಹೇಳಿರ್ತಾರೆ ಅವ್ರದ್ದು ಯಾರು ಆರ್ಡರ್ ಬಂದಿರುತ್ತೆ ಅವ್ರದ್ದು ಇಮಿಡಿಯೇಟ್ ಕಳಿಸ್ತಾ ಇರ್ತೀವಿ ಕಳಿಸ್ಕೊಡ್ತೀವಿ ಹೌದೌದು ಓಕೆ ಸರ್ ಇಮಿಡಿಯೇಟ್ ಅವ್ರು ಬೆಳಗ್ಗೆ ಆರ್ಡರ್ ಮಾಡಿದ್ರೆ ಈವ್ನಿಂಗ್ ಡಿಸ್ಪ್ಯಾಚ್ ಮಾಡ್ಬಿಡ್ತೀವಿ ನೀವು ಈ ಬಿಸ್ನೆಸ್ ನ ಶುರು ಮಾಡಿ ಎಷ್ಟು ದುಡಿಬಹುದು ಅಂತ ಡಿಸ್ಪ್ಲೇ ಆಗ್ತಿರೋ ನಂಬರ್ ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನ ನೀವು ಪಡೆದುಕೊಳ್ಳಬಹುದು ನಮ್ಮ ವೀಕ್ಷಕರಿಗೆ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗ ಪ್ರತಿಯೊಂದು ಡೀಟೇಲ್ ಕೂಡ ನಿಮ್ಗೆ ತಿಳಿಸಿಕೊಟ್ರಿ ಸರ್ ಈಗ ನಮ್ಮ ವೀಕ್ಷಕರಿಗೆ ಈ ಬಿಸ್ನೆಸ್ ನಾನು ಮಾಡ್ತೀನಿ ಅಂತ ಅನ್ನೋರು ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು ಸರ್ ನಮ್ಮ ವೀಕ್ಷಕರಿಗೆ ಇನ್ನೊಂದ್ಸರಿ ನಿಮ್ಮ ಕಂಪನಿ ನೇಮು ನಿಮ್ಮ ಕಂಪನಿ ಎಲ್ಲಿ ಬರುತ್ತೆ ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ನಮ್ಮ ವೀಕ್ಷಕರು ಇನ್ನೊಂದ್ಸರಿ ಕಂಪ್ನಿ ನೇಮ್ ಬಂದು ಅರ್ಶಿನ್ ಮಸಾಲಾ ಫುಡ್ಸ್ ಅಂತ ಓಕೆ ಅರ್ಶಿನ್ ಮಸಾಲಾ ಫುಡ್ಸ್ ನಮ್ಮದು ಕಂಪ್ನಿ ನೇಮು ಅವ್ರು ಕಾಂಟ್ಯಾಕ್ಟ್ ಮಾಡ್ತೀನಿ ಅನ್ನೋರು ನಮ್ಮ ಫ್ಯಾಕ್ಟ್ರಿಗೆ ಡೈರೆಕ್ಟ್ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು ನಮ್ಮ ಫ್ಯಾಕ್ಟರಿ ಬಂದ ಅಡ್ರೆಸ್ ಬಂದು ಬೆಂಗಳೂರಲ್ಲಿ ಸೌತ್ ಬೆಂಗಳೂರಲ್ಲಿ ರೋಡ್ ರೋಡ್ನಲ್ಲಿ ಬರುತ್ತೆ ಅದರ ಲೊಕೇಶನ್ ಕೂಡ ಈಗ ನೀವು ಅಪ್ಲೋಡ್ ಮಾಡಿರ್ತೀರಾ ಲೊಕೇಶನ್ ಕೊಡ್ತೀನಿ ನಿಮಗೆ ನಮ್ದು ಕಂಪ್ನಿ ಲೊಕೇಶನ್ ಅವ್ರ ಕಂಪ್ನಿಗೆ ಡೈರೆಕ್ಟ್ ಬಂದು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು ಇಲ್ಲ ಬರೋದಕ್ಕಾಗಲ್ಲ ನಾವು ದೂರದಲ್ಲಿದ್ದೀವಿ ಟ್ರಾವೆಲ್ ಮಾಡ್ಕೊಂಡು ಬರೋದು ಕಷ್ಟ ಆಗ್ತದೆ ಅನ್ನೋಂಥವ್ರು ಅವರು ಫೋನಲ್ಲೇ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಡೀಟೇಲ್ಸ್ ತಗೊಂಡು ಫೋನ್ ಪ್ರಾಡಕ್ಟ್ ನಾವು ಇಲ್ಲಿಂದ ಇಮಿಡಿಯೇಟ್ ಡಿಸ್ಪ್ಯಾಚ್ ಮಾಡಿ ಕೊಡ್ತೀವಿ ಆ ಥರನು ಮಾಡ್ಬೋದು ಓಕೆ ಫ್ರೆಂಡ್ಸ್ ನಿಮ್ಗೆ ಯಾವುದೇ ಥರ ಡೌಟ್ ಇದ್ರು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನಂಬರ್ಗೆ ಕಾಲ್ ಮಾಡಿ ನೀವು ಯಾವ ರೀತಿ ಬಿಸ್ನೆಸ್ ಮಾಡಬೇಕು ಡಿಸ್ಟ್ರಿಬ್ಯೂಷನ್ ಆಗಿರ್ಬೋದು ಹಾಗೆ ಸೂಪರ್ ಸ್ಟಾಕಿಸ್ಟ್ ಆಗಿರ್ಬೋದು ಯಾವ ರೀತಿ ಮಾ ಡಿಸ್ಕೌಂಟ್ಗಳಿರುತ್ತೆ ಮಾರ್ಜಿನೇ ಇರುತ್ತೆ ಪ್ರತಿಯೊಂದು ಕೂಡ ನಿಮಗೆ ಕಾಲ್ ಮಾಡಿದ್ರೆ ಡೈರೆಕ್ಟಾಗಿ ಕೂಡ ನೀವು ತಿಳ್ಕೊಬೋದು ಇಲ್ಲ ಡೈರೆಕ್ಟಾಗಿ ನನಗೆ ಫೋನಲ್ಲಿ ಬೇಡ ನಾನು ಡೈರೆಕ್ಟಾಗಿ ಫ್ಯಾಕ್ಟ್ರಿನ ವಿಸಿಟ್ ಮಾಡ್ತೀನಿ ಪ್ರಾಡಕ್ಟ್ಗಳು ಯಾವ ರೀತಿ ರೆಡಿ ಆಗುತ್ತೆ ಪ್ರಾಡಕ್ಟ್ಗಳು ಕ್ವಾಲಿಟಿ ಆಗಿರ್ಬೋದು ಪ್ರತಿಯೊಂದು ನಾನು ಚೆಕ್ ಮಾಡ ಆದಮೇಲೆ ಬೇಕಾ ನಾನು ಬಿಸ್ನೆಸ್ ನೀವು ಶುರು ಮಾಡ್ತೀನಿ ಅಂದರೂ ಕೂಡ ನೀವು ಡೈರೆಕ್ಟಾಗಿ ಫ್ಯಾಕ್ಟ್ರಿ ಔಟ್ಲೆಟ್ ಏನಿದೆ ಇಲ್ಲಿಗೆ ಬಂದು ಕೂಡ ವಿಸಿಟ್ ಮಾಡಿ ಕೂಡ ನೀವು ಬಿಸ್ನೆಸ್ನ ಶುರು ಮಾಡ್ಬೋದು ಇಲ್ಲ ನನಗೆ ಬರೋಕ್ಕಾಗಲ್ಲ ನಾನು ಮನೇಲಿ ಇಟ್ಕೊಂಡೆ ವಿ ವಿಡಿಯೋ ನೋಡಿದ್ದೀನಿ ನಮ್ಮ ಬಿಸ್ನೆಸ್ ಮನೆಯಿಂದನೇ ಶುರು ಮಾಡ್ತೀನಿ ಅನ್ನೋರು ಸ್ಕ್ರೀನ್ ಮೇಲೆ ಕಾಣ್ತಾ ಆ ನಂಬರ್ಗೆ ಕಾಲ್ ಮಾಡಿ ಯಾವುದೇ ಥರ ಡೌಟ್ ಇದ್ದರೂ ಕೂಡ ನೀವು ಕ್ಲಿಯರ್ ಕೂಡ ಮಾಡ್ಕೊಳ್ಬೋದು ಓಕೆ ಸರ್ ಇಷ್ಟು ಗಂಟೆ ಎಲ್ಲ ಇಫಾರ್ಮೇಷನ್ ತಿಳಿಸ್ಕೊಡೋದಕ್ಕಾಗಿ ಧನ್ಯವಾದಗಳು ಸರ್ ಥ್ಯಾಂಕ್ ಯು